Original Choice Deluxe Whisky, Black Pepper Deluxe Whisky, Black Pelican Malt Whisky, Winders Deluxe Whisky, Raja Whisky, Highway Deluxe Whisky, Old Monk ರಮ್ನಲ್ಲಿ ನಿಗದಿತ ಮದ್ಯಸಾರವನ್ನು ಸೇರಿಸದೆ ಉತ್ಪಾದಿಸಿ ಮಾರಾಟ ಮಾಡಲಾಗಿದೆ. ಅಲ್ಲದೆ ಗ್ರಾಹಕರನ್ನು ತಪ್ಪು ಮಾರ್ಗಕ್ಕಿಳಿಸುವುದರೊಂದಿಗೆ ಗ್ರಾಹಕರ ಹಿತಾಸಕ್ತಿಯನ್ನು ರಕ್ಷಿಸಿಲ್ಲ ಎಂಬ ಆಘಾತಕಾರಿ ಮಾಹಿತಿಯನ್ನು ಸಿಎಜಿಯು ಬಹಿರಂಗಗೊಳಿಸಿದೆ. ಎಫ್ಎಸ್ಎಸ್ಎಐನ ನಿಯಮಗಳ ಪ್ರಕಾರ ಮದ್ಯಸಾರಗಳಿಂದ ಆರಂಭಿಸಿ ವೈನ್ ಮತ್ತು ಬಿಯರ್ವರೆಗೂ ವಿವಿಧ ವಿಧಗಳ ಮದ್ಯ ಪಾನೀಯಗಳಿಗೆ ಸೂಕ್ತ ಮಾನದಂಡವನ್ನು ನಿಗದಿಪಡಿಸಿದೆ. ಭಾರತೀಯ ಮದ್ಯ ಮತ್ತು ಬಿಯರ್ ತಯಾರಕರಿಗೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರವು ಸೂಚಿಸಿದ್ದ ಮಾನದಂಡವನ್ನು ಪ್ರತಿಷ್ಠಿತ ಬಿಯರ್ ತಯಾರಿಸುವ ಕಂಪನಿಗಳು ಉಲ್ಲಂಘಿಸಿರುವುದನ್ನು ಸಿಎಜಿಯು ಲೆಕ್ಕ ಪರಿಶೋಧನೆಯಿಂದ ಪತ್ತೆ ಹಚ್ಚಿದೆ.